ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಮನೆಯಲ್ಲಿ ಮಹಾಲಕ್ಷ್ಮಿಯ ಅನುಗ್ರಹ ಪ್ರಾಪ್ತಿಗಾಗಿ ಸಾಕಷ್ಟು ವಿಚಾರಗಳನ್ನು ನಿಮಗೆ ತಿಳಿಸ್ಕೊಡ್ತಾ ಬರ್ತೇನೆ. ನಮಗೆ ಪ್ರಾರಬ್ಧ ಕರ್ಮ ಅನ್ನೋದು ಯಾರನ್ನೂ ಬಿಡೋದಿಲ್ಲ. ಯಾವುದಾದ್ರೂ ಒಂದು ರೀತಿಯಲ್ಲಿ ನಮ್ಮನ್ನು ಕಾಡ್ತಾನೇ ಇರುತ್ತೆ, ಸಮಸ್ಯೆಗಳು ಬರ್ತಾನೇ ಇರುತ್ತೆ, ಸಾಲದ ಬಾಧೆ ಆಗ್ತಾ ಇರುತ್ತೆ, ಇನ್ನೊಬ್ಬರಿಂದ ಅವಮಾನ ಆಗ್ತಾ ಇರುತ್ತೆ. ಯಾವುದಾದ್ರೂ ವ್ಯವಹಾರ ಮಾಡೋಣ ಅಂತಂದರೆ ಅಲ್ಲಿಗೆ ಆ ವ್ಯವಹಾರಕ್ಕೆ ನಮಗೆ ಬಲವೇ ಸಿಗೋದಿಲ್ಲ, ಎಲ್ಲ ನಡೀತಾ ಇರುತ್ತೆ. ಆದರೂ ಕೂಡ ದೈವ ಸಂಕಲ್ಪವನ್ನು ಮೀರಿ ಏನೂ ನಡೆಯೋದಿಲ್ಲ. ಆದರೆ ಆ ದೇವತೆಗಳನ್ನು ಪ್ರಾರ್ಥನೆ ಮಾಡ್ತಾ ಹೋಗ್ತಾ ಇದ್ದರೆ ನಮ್ಮ ಸಂಕಷ್ಟಗಳು ತಕ್ಕ ಮಟ್ಟಿಗೆ ಸುಧಾರಣೆ ಮಾಡ್ತಾ ಹೋಗುತ್ತೆ. ದೈವ ಮನುಷ್ಯ ರೂಪೇಣ ಅಂತ ಯಾರ್ದೋ ಮುಖಾಂತರವಾಗಿ ಸಮಸ್ಯೆಗೆ ಏನೋ ಒಂದು ಉತ್ತರ ಸಿಗ್ತಾ ಹೋಗುತ್ತೆ. ಇದು ಮೂಢನಂಬಿಕೆ, ಅದು ಇನ್ನೊಂದು, ಇದು ಮತ್ತೊಂದು ಅಂತ ಯೋಚನೆ ಮಾಡಿದಿರಾ ಏನೇನು ಭಗವಂತನ ನುಡಿಗಳು, ಒಂದು ಸಣ್ಣ ಮಗು ಏನಾದರೂ ಹೇಳಿದ್ರೆ ಅದು ಭಗವಂತ ನುಡಿಸ್ದ ಅಂತ ತಿಳ್ಕೊಂಡು ನಡಿಬೇಕಾಗತ್ತೆ ನಾವು. ಯಾಕಂದರೆ ನಮ್ಮ ಆತ್ಮವಿಶ್ವಾಸ ಕುಗ್ಗೋದಕ್ಕೆ ಬಿಡಬಾರ್ದು ಅಂತ ನಾನು ಯಾವಾಗಲೂ ಹೇಳ್ಕೊಡ್ತೀನಿ. ನಾವೆಷ್ಟೆಷ್ಟು ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಾ ಹೋಗ್ತೀವೋ ಅಷ್ಟಷ್ಟು ನಾವು ನಮ್ಮ ಜೀವನದಲ್ಲಿ ಪಾಸಿಟಿವ್ ಇದನ್ನು ಪಡ್ಕೊಳ್ತಾ ಹೋಗ್ತೀವಿ, ರಿಸಲ್ಟ್ಸ್ನ ಪಡ್ಕೊಳ್ತಾ ಹೋಗ್ತೀವಿ ಅಂತ ಯಾವಾಗಲೂ ನಾನು ಹೇಳ್ತಾ ಇರ್ತೀನಿ. ಹಾಗೆ ಮನೆಯಲ್ಲಿ ತುಳಸಿ ಗಿಡದ ಮಹತ್ವ. ಮಹಾಲಕ್ಷ್ಮಿ ನಮಗೆ ಬರಬೇಕು ಅಂದರೆ ಮನೆಯ ಮುಂಬಾಗಿಲಲ್ಲಿ ತುಳಸಿ ಗಿಡವನ್ನು ಇಡು ಅಂತ ನಮ್ಮ ಪೂರ್ವಿಕರು ಹೇಳ್ಕೊಟ್ಟಿದ್ದಾರೆ. ತುಳಸಿ ಕಟ್ಟೆಯನ್ನು ಕಾಪಾಡ್ಕೋ ಅಂತ ಹೇಳ್ತಾರೆ. ತುಳಸಿ ಹಬ್ಬ ನಾವೆಲ್ಲ ಕಾರ್ತೀಕ ಮಾಸದಲ್ಲಿ ಮಾಡ್ತೀವಿ ಕೂಡ, ಉತ್ಥಾನ ದ್ವಾದಶಿ ಅಂತ. ಎಲ್ಲಿ ತುಳಸಿ ಇರುತ್ತೋ ಅಲ್ಲಿ ಶ್ರೀಹರಿಯ ಸಾನ್ನಿಧ್ಯ ಇರುತ್ತೆ. ಎಲ್ಲಿ ಶ್ರೀ ತುಳಸಿಯ ವನವೋ ಅಲ್ಲಿ ನೆಲಸಿಹನು ಶ್ರೀಹರಿ ಅಂತ ಹಾಡು ಕೂಡ ಇದೆ. ಶ್ರೀಹರಿ ಎಲ್ಲಿರ್ತಾನೋ, ಆ ಗೋವಿಂದ ಎಲ್ಲಿರ್ತಾನೋ ಅಲ್ಲಿ ಮಹಾಲಕ್ಷ್ಮಿಯ ಸಾನ್ನಿಧ್ಯ ಕೂಡ ಇರುತ್ತೆ. ಅದರಿಂದ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಕೃಪೆ ಆಗಬೇಕು, ಮಹಾಲಕ್ಷ್ಮಿಯ ಕೃಪೆ ಆಗಬೇಕು ಅಂತಂದರೆ ಮನೆಯ ಮಹಾಲಕ್ಷ್ಮಿಯರಾಗಿರ್ತಕ್ಕಂತಹ ಸ್ತ್ರೀಯರು ತುಳಸಿ ಪೂಜೆಯನ್ನು ಮಾಡೋದು ಬಹಳ ಮುಖ್ಯ. ಆ ತುಳಸಿಯನ್ನು ಎಲ್ಲಿಡಬೇಕಪ್ಪ? ಈಶಾನ್ಯ ಮೂಲೆಯಲ್ಲಿಡಬೇಕಾ? ಖಂಡಿತವಾಗ್ಲೂ ಅಲ್ಲ. ನಮ್ಮ ಬಾಗಿಲು, ಮುಂಬಾಗಿಲು ಎಲ್ಲಿರುತ್ತೆ ಆ ಮುಂಬಾಗಿಲಿಗೆ ಎದುರಾಗಿ ಅಗ್ನಿಮೂಲೆಯಲ್ಲಿ ನಾವು ತುಳಸಿ ಗಿಡವನ್ನು ಇಡೋದು ಬಹಳ ಶ್ರೇಷ್ಠವಾದ್ದು. ಅಗ್ನಿಮೂಲೆ ಅಥವಾ ನೈಋತ್ಯ ಮತ್ತು ವಾಯುವ್ಯದ ಮಧ್ಯಭಾಗದಲ್ಲಿ ಇಡೋದು ಬಹಳ ವಿಶೇಷವಾದ ಫಲವನ್ನು ಕೊಡುತ್ತೆ. ಯಾವುದೇ ಕಾರಣಕ್ಕೂ ವಾಯುವ್ಯ ಈಶಾನ್ಯದ ಭಾಗದಲ್ಲಾಗಲಿ ಅಥವಾ ಈಶಾನ್ಯ ಆಗ್ನೇಯದ ಮಧ್ಯಭಾಗದಲ್ಲಾಗಲಿ ಇಡಕ್ಕೆ ಹೋಗಬಾರ್ದು. ಈ ತುಳಸಿ ಗಿಡವನ್ನು ಇಟ್ಟು ಅದಕ್ಕೆ ಪ್ರತಿನಿತ್ಯ ಅರಿಶಿನ, ಕುಂಕುಮ, ಚಂದ್ರವನ್ನು ಇಡಬೇಕು. ಚಂದ್ರ ಅಂತ ಹೇಳಿ ಸಿಕ್ಕತ್ತೆ ನೀವು ಕೇಳಿದ್ರೆ ಆ ಚಂದ್ರನ ಇಡಬೇಕು. ಎಷ್ಟೋ ಜನ ಅರಿಶಿನ ಇಟ್ಬಿಡ್ತಾರೆ, ಕುಂಕುಮ ಇಡ್ತಾರೆ, ಚಂದ್ರ ಇಡೋದಿಲ್ಲ. ಆಮೇಲೆ ಊದು ಕಡ್ಡಿಯನ್ನು, ಗಂಧದ ಕಡ್ಡಿಯನ್ನು ತುಳಸಿಗೆ ತೋರಿಸಿ ಆ ಕಟ್ಟೆ ಒಳಗಡೆ ಚುಚ್ಚಿಬಿಡ್ತಾರೆ. ಅಂದರೆ ಆ ತುಳಸಿ ಕಟ್ಟೆ ಅನ್ನೋದು ಮಹಾಲಕ್ಷ್ಮಿಯ ದೇಹ, ಆ ದೇಹಕ್ಕೆ ನಾವು ಚುಚ್ಚಿದ ಹಾಗಾಗತ್ತೆ. ಅದರಿಂದ ಕಟ್ಟೆ ಒಳಗಡೆ ಊದು ಕಡ್ಡಿಯನ್ನು, ಗಂಧದ ಕಡ್ಡಿಯನ್ನು ಚುಚ್ಚಬೇಡಿ, ಆಚೆ ಕಡೆ ಇಡಿ. ಹಾಗೆ ದೀಪವನ್ನು ಇಡೋದಕ್ಕೆ ಗಾಳಿಗೆ ಆರೋಗುತ್ತೆ ಅಂತ ಹೇಳಿ ಕಟ್ಟೆ ಒಳಗಡೆ ಕಮಾನ್ ಮಾಡಿದರೆ ಆ ಕಮಾನ್ ಒಳಗಡೆ ದೀಪ ಇಟ್ಬಿಟ್ಟು ಅದೆಲ್ಲ ಮಸಿ ಆಗೋ ಹಾಗೆ ಮಾಡ್ತೀರಿ. ಅದನ್ನು ಮಾಡಬೇಡಿ. ದೀಪವನ್ನು ಮುಂಭಾಗದಲ್ಲಿ ಇಡಿ. ಪೂರ್ವ ಭಾಗವನ್ನು ಗಮನಿಸಿ, ಪೂರ್ವ ಭಾಗವನ್ನು ಪ್ರಶಸ್ತವಾಗಿ ನೋಡ್ಕೊಳ್ತಾ ಬನ್ನಿ. 3 ಪ್ರದಕ್ಷಿಣೆಯನ್ನು ಮಾಡಿದ್ರೆ ತುಳಸಿ ಗಿಡವನ್ನು ಆ ಶ್ರೀಹರಿಯ ಅನುಗ್ರಹ ಆಗುತ್ತೆ. ಹಾಗೆ ಆ ಶ್ರೀಹರಿಯ ಕೃಪೆಯಿಂದ ಮಹಾಲಕ್ಷ್ಮಿಯ ಅನುಗ್ರಹವೂ ಆಗುತ್ತೆ. ಒಂದು ವೇಳೆ ತುಳಸಿ ಗಿಡ ಒಣಗೋಗ್ತಾ ಇದೆ ಅಂತಂದರೆ ನಿಮ್ಮ ಮನೆಯಲ್ಲಿ ಯಾವುದೋ ಒಂದು ನೆಗೆಟಿವ್ ಎನರ್ಜಿ ಪ್ರವೇಶ ಆಗಿದೆ ಅಂತಲೇ ತೀರ್ಮಾನ. ಹಾಗಾದರೆ ಏನು ಮಾಡಬೇಕು? ತುಳಸಿ ಗಿಡ ಒಣಗೋಗ್ತಾ ಇದೆ ಅಂತ ಆತಂಕ ಪಡೋ ಅವಶ್ಯಕತೆ ಇಲ್ಲ. ಕೆಲವಾರು ಬಾರಿ ವಿಪರೀತವಾದ ಬಿಸಿಲಿಗೋ ಅಥವಾ ವಿಪರೀತವಾಗಿ ನೀರು ಹಾಕಿದ್ದಕ್ಕೋ ಅಥವಾ ಇನ್ನೇನೋ ಒಂದು ಸೋಂಕು ತಗಲಿರೋದಕ್ಕೋ ಗಿಡ ಒಣಗಿ ಹೋಗಬಹುದು. ಆತಂಕ ಪಡೋದು ಬೇಡ. ಆ ಗಿಡ ಒಣಗಿ ಹೋಗದಿರ ಇರೋ ಹಾಗೆ ನೋಡ್ಕೊಳ್ಳೋದು. ಅಕಸ್ಮಾತ್ ಒಣಗೋಗ್ತಾ ಇದೆ ಅಂದ ತಕ್ಷಣವೇ ಬೇರೆ ಗಿಡವನ್ನು ತಂದು ಆ ಗಿಡವನ್ನು ಅಲ್ಲಿ ಇಟ್ಟು ತುಳಸಿ ಬೃಂದಾವನವನ್ನು ಕಳಕಳಿಯಾಗಿ ನೋಡ್ಕೊಳ್ಳೋದು ನಿಮ್ಮ ಜವಾಬ್ದಾರಿ. ಅದು ಕೊಳೆ ಆಗಬಾರ್ದು, ತುಳಸಿ ಬೃಂದಾವನ ಕೊಳೆ ಆಗಬಾರ್ದು. ಹಾಗೆ ತುಳಸಿ ಬೃಂದಾವನದ ಸುತ್ತ ಯಾವುದೇ ವಿಧವಾದ ಬೇರೆ ಬೇರೆ ಸಸ್ಯಗಳ, ಬೇರೆ ಬೇರೆ ಗಿಡಗಳನ್ನು ಕೂಡ ಇಡಬಾರ್ದು. ಅದು ಪ್ರದಕ್ಷಿಣೆ ಮಾಡಿ ಪ್ರಶಸ್ತವಾಗಿರೋ ಹಾಗೆ ಮಾಡಿದ್ದೆ ಆದಲ್ಲಿ ತುಳಸಿಯಿಂದ ಗೋವಿಂದ ಒಲಿತಾನೆ. ಗೋವಿಂದ ಒಲಿದ್ರೆ ತಾಯಿ ಮಹಾಲಕ್ಷ್ಮಿ ತಾನೇ ತಾನಾಗಿ ಬಂದು ನೆಲೆಸ್ತಾಳೆ. ತುಳಸಿ ಕಟ್ಟೆಯಲ್ಲಿರುವಂತಹ ದಳದಿಂದ ಯಾವತ್ತೂ ದೇವರಿಗೆ ಪೂಜೆಯನ್ನು ಮಾಡಬಾರ್ದು. ತುಳಸಿಯನ್ನೇ ಪೂಜೆ ಮಾಡ್ತಾ ಇದ್ದೀವಿ. ತುಳಸಿ ಪೂಜೆ ಮಾಡೋದಕ್ಕಾಗಿ ಕಟ್ಟೆಯನ್ನು ಬಿಟ್ಟು, ಪೂಜೆ ಮಾಡೋ ಕಟ್ಟೆಯನ್ನು ಬಿಟ್ಟು ಬೇರೆ ಕಡೆ ತುಳಸಿ ಗಿಡವನ್ನು ಬೇರೆ ಪಾಟಲ್ಲಿ ಇಟ್ಕೊಂಡು ಅದರಿಂದ ದೇವರಿಗೆ ಪೂಜೆಯನ್ನು ಮಾಡಬಹುದು.
ಆದರೆ ತುಳಸಿ ಕಟ್ಟೆಯಲ್ಲಿರುವಂತಹ ದಳಗಳನ್ನು ಕಿತ್ಕೊಂಡು ಬಂದು ದೇವರಿಗೆ ಪೂಜೆಯನ್ನು ಮಾಡಬಾರ್ದು. ಇದು ಬಹಳ ಮುಖ್ಯವಾಗಿ ಪ್ರತಿಯೊಬ್ಬರೂ ಅನುಸರಿಸಬೇಕಾಗುವಂತಹ ಒಂದು ಸಣ್ಣ ಸಲಹೆ. ಇದನ್ನು ಮಾಡಿ ತುಳಸಿ ಪೂಜೆಯನ್ನು ಬೆಳಗ್ಗೆ ಸಂಧ್ಯಾಕಾಲದಲ್ಲಿ ತುಳಸಿ ದೇವಿಗೆ ಅಲಂಕಾರವನ್ನು ಮಾಡಿ ಪ್ರದಕ್ಷಿಣೆ ಮಾಡ್ತಾ ಬನ್ನಿ. ನಿಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ಸಾನ್ನಿಧ್ಯ ಹೇಗಿರುತ್ತೆ ಅನ್ನೋದನ್ನು ನೀವೇ ನನಗೆ ತಿಳಿಸಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ನಾನು ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.